ಹಲೋ ಸ್ನೇಹಿತರೆ, welcome back to G S kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತೇಳಿ ಇಲ್ಲಿ ನಾನು ಎಂಬತ್ತು ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಅಂದರೆ ಈ ಡಿಸೈನ್ನ ಮಾಡೋದಕ್ಕೆ ನಿಮಗೆ ಮೇಯ್ನಾಗಿ ಥ್ರೆಡ್ಡು ಎಂಬತ್ತರಿಂದ ನೂರು ಎಳೆ ಒಳಗಡೆ ಇದ್ರೇ ಚೆನ್ನಾಗಿರುತ್ತೆ. ಸ್ವಲ್ಪ ದಪ್ಪವಾಗಿ ಎಳೆಗಳನ್ನ ತಗೋಬೇಕು. ಮತ್ತು ಹಾಗೆಯೇ ಐರನ್ ಕೂಡ ಮಾಡಿ ಎತ್ತಿಟ್ಕೊಂಡಿರ್ಬೇಕಾಗತ್ತೆ. ತುಂಬ ಸಿಂಪಲ್ ಡಿಸೈನ್ ಸ್ನೇಹಿತರೆ, ಸ್ವಲ್ಪ ಗಮನ ಕೊಟ್ಟು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ನಾನು ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಬೇರೆ ಕುಚ್ಚಾಕೋದಕ್ಕೆ ಬೇಕು ಅಂತೇಳಿ, ಅದನ್ನೇ ನಾನು ಈಗ ಯೂಸ್ ಮಾಡ್ಕೋತಾ ಇದ್ದೀನಿ. ನೀವೇನಾದರೂ ಹೊಸ್ದಾಗಿ ಪ್ರಿಪೇರ್ ಮಾಡ್ಕೋತೀರಾ ಅಂತಂದರೆ ಒಂದು ತೊಂಬತ್ತರಿಂದ ನೂರು ಎಳೆ ಥ್ರೆಡ್ನ ತಗೊಳ್ಳಿ. ಸ್ನೇಹಿತರೆ, ನಾವು ಯಾವಾಗಲೂ ನಾರ್ಮಲಾಗಿ ಬೇಬಿ ಕುಚ್ಚುಗಳನ್ನ ಹಾಕ್ಕೋತಾ ಇರ್ತೀವಿ. ಈ ರೀತಿ ಒಂದೊಂದು ಸರಿ ಡಿಫ್ರೆಂಟಾಗಿ ಹಾಕ್ಕೊಳ್ಳೋದ್ರಿಂದ ಡಿಸೈನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ನೋಡೋರ್ಗೂ ಕೂಡ ಡಿಸೈನ್ ತುಂಬಾ ಚೆನ್ನಾಗಿರುತ್ತೆ ಅಂತ ಒಂದು ಫೀಲ್ ಆಗುತ್ತೆ. ನೀವು ಸ್ಯಾರಿಗೆ ಹಾಕೋತೀರಾ ಅಂತಂದರೆ ಸ್ಯಾರಿ ಪಲ್ಲು ಪಾರ್ಟ್ ತುಂಬ ಗಟ್ಟಿ ಇದ್ದರೆ ಕೈಗಳ ಪೈನ್ ಬರುತ್ತೆ. ಸೊ ಹಾಗಾಗಿ ಫಸ್ಟು ಈ ಥರ ಒಂದು ಹೋಲ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟಾಗಲ ಬೇಕು ನೋಡಿಕೊಂಡು ಥ್ರೆಡ್ ಎಷ್ಟು ಇರುತ್ತೋ ಅಷ್ಟಕ್ಕೆ ಒಂದು ಸ್ವಲ್ಪ ಈ ಥರ ಹೋಲ್ ಮಾಡ್ಕೊಂಬಿಡಿ. ಹೋಲ್ ಮಾಡಿಕೊಂಡು ಈ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ನೀವು ಥ್ರೆಡ್ ಈ ರೀತಿಯೇ ತಗೋಬೇಕು. ಅಂದರೆ ನಿ ಮೇಲಿಂದ ನೀಡಲ್ ಹಾಕಿ ಕೆಳಗಡೆ ಎಳ್ಕೋಬೇಕು. ಈ ಥರನೇ ನಾವು ತಗೋಬೇಕಾಗತ್ತೆ. ನೋಡಿ, ಈ ರೀತಿ ಎಳ್ಕೊಂಬರ್ಬೇಕು. ಎಷ್ಟುದ್ದ ಬೇಕೋ ಅಷ್ಟುದ್ದ ಬಿಟ್ಕೋಬೇಕು. ಬಿಟ್ಕೊಂಡು ಇದನ್ನು ನಾವು ಎರಡು ಪಾರ್ಟಾಗಿ ಮಾಡ್ಕೋಬೇಕಾಗತ್ತೆ. ಈ ಥ್ರೆಡ್ನ ಸಮವಾಗಿ, ಆದಷ್ಟು ಸಮವಾಗಿ ಇರೋ ಥರ ಎರಡು ಪಾರ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಾಡಿಕೊಂಡು ನೋಡಿ, ಈ ಥರ ಎರಡು ಪಾರ್ಟ್ ಮಾಡಿಕೊಂಡು ಇಲ್ಲೇನು ಫುಲ್ಲು ನೀಡಲ್ ನೀಡಲ್ ಹಾಕಿರೋದು ಫುಲ್ ಥ್ರೆಡ್ ಹೀಗೆ ಇರುತ್ತೆ ಅಲ್ವಾ. ಸೊ ಇದನ್ನು ಇಲ್ಲಿ ಇನ್ನೊಂದು ಬೆರಳಲ್ಲಿ ಇಲ್ಲಿ ಬ್ಯಾಲೆನ್ಸ್ ಮಾಡಿ ಇಟ್ಕೋಬೇಕು. ಇಟ್ಕೊಂಡು ಈ ರೀತಿ ಹಾಕೋಬೇಕು. ಲೆಫ್ಟಲ್ಲಿ ಇರೋ ಅಂತ ಇಲ್ಲಿ ಲೆಫ್ಟಲ್ಲಿರೋ ಅಂಥ ಥ್ರೆಡ್ಡು ರೈಟ್ ಸೈಡಿಗೆ ಬರಬೇಕು, ರೈಟಲ್ಲಿರುವಂಥ ಥ್ರೆಡ್ಡು ಲೆಫ್ಟ್ ಸೈಡಿಗೆ ಬರಬೇಕು. ಈ ಥರ ಹಾಕ್ಕೊಂಡು ನೋಡಿ, ಈ ಥರ ಬಿಟ್ಕೋಬೇಕು. ಈ ಥರ ಬರುತ್ತೆ ಇದು.
ರೈಟಲ್ಲಿರುವಂಥದ್ದು ಲೆಫ್ಟ್ ಕಡೆ ತೊಗೋಬೇಕು, ಲೆಫ್ಟಲ್ಲಿರೋದು ರೈಟ್ ಕಡೆ ತೊಗೋಬೇಕು, ಮಧ್ಯದಲ್ಲಿರೋದು ಇದು ಹೀಗೇ ಮಧ್ಯದಲ್ಲಿ ಪ್ಲೇಸ್ ಆಗಬೇಕು. ಈ ಥರ ಹಿಡ್ಕೊಂಡು ಇಲ್ಲಿ ನಾವು ನಾಟನ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ಝರಿ ಥ್ರೆಡ್ನ ಹಾಕಿ ಇಟ್ಕೊಂಡಿರಬೇಕು. ಇಟ್ಕೊಂಡು ನಾರ್ಮಲಾಗಿ ನಾವು ಯಾವ ರೀತಿ ಕುಚ್ಚುಗಳಿಗೆಲ್ಲ ನಾಟ್ ಹಾಕೋತೀವಲ್ಲ, ಸೇಮ್ ಅದೇ ಥರನೇ ಇಲ್ಲಿ ನಾವು ಕುಚ್ಚನ್ನು ಗಂಟು ಹಾಕೋಬೇಕಾಗತ್ತೆ. ಇದೇ ಥರ ಒಂದು ಎರಡರಿಂದ ಮೂರು ಸಾರಿ ನಾಟನ್ನ ಮಾಡ್ಕೋಬೇಕು. ಇಲ್ಲಿ ನಾನು ಮೂರು ಸರಿ ನಾಟ್ ಮಾಡ್ಕೊಂಡಿದ್ದೀನಿ. ನಾಟ್ ಮಾಡಿಕೊಂಡು ನೋಡಿ, ಹಿಂದೆಗಡೆಯಿಂದ ನಾವು ಯಾವಾಗಲೂ ಏನು ಮಾಡ್ತಾಯಿದ್ವಿ ಫಿನಿಶಿಂಗೋಸ್ಕರ ಅಂತ ನೋಡಿ ಇಲ್ಲಿ ಈ ಥರ ತೊಗೊತಾ ಇದ್ವಿ ಅಲ್ವಾ, ಕೆಳಗಡೆ ತೊಗೊಂಡು ಬಂದು ಕಟ್ ಮಾಡ್ತಿದ್ವಿ. ಬಟ್ ಇವಾಗ ನಾನು ಇದನ್ನು ಇಲ್ಲಿಂದ ನೋಡಿ ಇಲ್ಲಿಂದ ಮೇಲ್ಗಡೆ ತೊಗೊತೀನಿ, ನೀಡಲು ನೀಡಲ್ನ ಮೇಲ್ಗಡೆ ತೊಗೋತೀನಿ. ತಗೊಂಡು ಮತ್ತೆ ನೋಡಿ ಇದ್ರೊಳಗಿಂದ ಮಧ್ಯದಲ್ಲಿ ನಮಗೆ ನೀಡಲ್ ಮೇಲ್ ಬರಬೇಕು, ಆ ಥರ ನೀಡಲ್ನ ಮತ್ತೆ ತಗೋತಾ ಇದ್ದೀನಿ, ಹಿಂದೆಯಿಂದ ತಗೋತಾ ಇದ್ದೀನಿ ನಾನು. ಈಗ ಇಲ್ಲಿ ನಾನು ಒಂದು ಸ್ಮಾಲ್ ಸೈಜ್ದು ಬೀಡ್ ಹಾಕೋತೀನಿ. ಬೀಡ್ ಹಾಕ್ಕೊಂಡು ಮತ್ತೆ ನೋಡಿ ಇಲ್ಲೇನೆ ಇದರೊಳಗಡೆನೆ ಈ ರೀತಿ ನೀಡಲ್ನ ಚುಚ್ಚಿ ಥ್ರೆಡ್ನ ಕೆಳಗಡೆ ಎಳ್ಕೊತೀನಿ. ಈ ಥರ ಕೆಳಗಡೆ ಎಳ್ಕೊತೀನಿ. ಎಳ್ಕೊಂಡು ಇಲ್ಲಿ ಹಿಂದೆಗಡೆ ಏನು ಮಾಡಬೇಕು ಅಂತಂದರೆ, ಇದು ಫಸ್ಟ್ನೇ ಕುಚ್ಚಲ್ವ, ಸೊ ಇದು ಲೆಂತ್ ಎಷ್ಟು ಬೇಕಾಗ್ಬೋದು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಥ್ರೆಡ್ನ ಉದ್ದ ಬಿಟ್ಕೋತೀನಿ. ನೀವು ಯಾವಾಗಲೂ ಉದ್ದ ಬಿಟ್ಕೊಂಡಿದ್ದೀನಿ, ನೀವು ಯಾವಾಗಲೂ ಹಾಕಬೇಕಾದ್ರೆ ಒಂದು ಕುಚ್ಚು ಆದಮೇಲೆ ಆದಷ್ಟು ಥ್ರೆಡ್ ವೇಸ್ಟ್ ಆಗದೆ ಇರೋ ಹಾಗೆ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ಈಗ ನೋಡಿ ಇಲ್ಲಿ ಹಿಂದೆಗಡೆನೇ ಒಂದೇ ಒಂದು ಈ ರೀತಿ ನಾಟ್ ಮಾಡ್ಕೋತೀನಿ. ಕರೆಕ್ಟಾಗಿ ಥ್ರೆಡ್ ನೀಟಾಗಿ ಬರೋ ಥರ ನೋಡಿ, ಈ ರೀತಿ ನೀಟಾಗಿ ಬರೋ ಥರ ನೋಡಿಕೊಂಡು ಒಂದು ನಾಟ್ ಮಾಡ್ಕೋತೀನಿ. ನಾಟ್ ಮಾಡಿ ಆದಮೇಲೆ ಮತ್ತೆ ಹಿಂದೆಗಡೆಯಿಂದ ಈ ರೀತಿ ಥ್ರೆಡ್ನ ಎಳ್ಕೊಂಬರ್ತೀನಿ. ನೋಡಿ ಈ ಥರ ಬರುತ್ತೆ ನಮಗೆ ಬ್ಯಾಕ್ ಸೈಡ್ ಈ ರೀತಿ ಬರುತ್ತೆ. ಈ ರೀತಿ ಹಾಕ್ಕೊಂಡು ನಮಗೆ ಕುಚ್ಚು ಲೆಂತ್ ಎಷ್ಟು ಉದ್ದ ಬೇಕಾಗುತ್ತೆ ನೋಡಿಕೊಂಡು ಇಲ್ಲಿ ನಾವು ಕುಚ್ಚು ಲೆಂತನ್ನ ನೋಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೋಬೇಕಾಗತ್ತೆ. ಈ ಥರ ನೋಡಿಕೊಂಡು ಕಟ್ ಮಾಡ್ಕೋಬೇಕು. ಉದ್ದ ತುಂಡ ಏನಾದರೂ ಇದ್ದರೆ ಈಗಲೇ ಟ್ರಿಮ್ ಮಾಡ್ಕೊಂಬಿಡಬೇಕು. ಈ ರೀತಿ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಒಂದು ಸರಿ ಸ್ಯಾರಿಗೆ ಹಾಕಿ ನೋಡಿ, ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಇಂಚ್ ಗ್ಯಾಪ್ನ ಬಿಟ್ಕೊಂಡು ಗೋಲ್ಡ್ ಕಲರ್ ಥ್ರೆಡ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ಕೂಡ ಅಷ್ಟೇ ಸೇಮ್ ಅದೇ ಥರನೇ. ಫಸ್ಟು ಒಂದು ಹೋಲ್ ಮಾಡ್ಕೊಂಬಿಡೋಣ. ಹೋಲ್ನ ಮಾಡಿಕೊಂಡು ನೋಡಿ, ಮೇಲಿಂದ ಕೆಳಗಡೆಗೆ ಥ್ರೆಡ್ ತೊಗೋಬೇಕು. ಈ ಡಿಸೈನ್ಗೆ ನಾವು ಇದೇ ಥರನೇ ಥ್ರೆಡ್ನ ತೊಗೋಬೇಕಾಗತ್ತೆ, ಅದು ನೆನಪಲ್ಲಿರಲಿ. ನೋಡಿ, ಈ ರೀತಿ ಥ್ರೆಡ್ನ ಎಳ್ಕೊಂಬಂದು ಎರಡು ಪಾರ್ಟ್ ಮಾಡ್ಕೋಬೇಕು. ಎರಡು ಪಾರ್ಟ್ ಮಾಡಿಕೊಂಡು ನೋಡಿ, ಇದನ್ನು ಕೆಳಗಡೆ ಇರುವಂಥ ಥ್ರೆಡ್ನ ಇಲ್ಲಿ ಒಂದು ಕೈಯಲ್ಲಿ ಒಂದು ಬೆರಳಲ್ಲಿ ಇಟ್ಕೊಂಡಿರಬೇಕು. ಇಟ್ಕೊಂಡು ನೋಡಿ, ತುಂಬ ಸಿಂಪಲಾಗಿ ಹಾಕೋಬೋದು ಸ್ನೇಹಿತರೆ. ಹಾಗೆ ತುಂಬ ಫಾಸ್ಟಾಗೂ ಕೂಡ ಈ ಡಿಸೈನ್ ಹಾಕೋಬೋದು, ಆ ಥರ ಕಷ್ಟ ಏನೂ ಅನಿಸೋದಿಲ್ಲ. ನೋಡಿ, ಈ ಥರ ಮಾಡಿಕೊಂಡು ಇದು ಜಸ್ಟ್ ಈ ರೀತಿ ಇರೋ ಥ್ರೆಡ್ನ ಮಧ್ಯಕ್ಕೆ ಇಟ್ಕೋಬೇಕಷ್ಟೇ. ಈ ಥರ ಇಟ್ಕೊಂಡು ಈಗ ನಾಟ್ ಮಾಡ್ಕೋಬೇಕು. ಸ್ನೇಹಿತರೆ, ಈ ಬ್ಲ್ಯಾಕ್ ಕಲರಲ್ಲಿ ಕರೆಕ್ಟಾಗಿ ನಿಮಗೆ ಡಿಸೈನ್ ಗೊತ್ತಾಗಿದೆ ಇಲ್ಲ ನನಗೆ ಗೊತ್ತಿಲ್ಲ, ಬಟ್ ಇದು ತುಂಬಾ ನೀಟಾಗಿ ಗೊತ್ತಾಗ್ತಾ ಇದೆ. ಗೊತ್ತಾಗಿಲ್ಲ ಅಂತಂದರೆ ಇಲ್ಲಿ ಡಿಸೈನ್ನ ನೀವು ಕರೆಕ್ಟಾಗಿ ನೋಡ್ಕೋಬೋದು. ನೋಡಿ, ಈ ಥರ ಒಂದು ಮೂರು ಸರಿ ನಾಟ್ ಮಾಡ್ಕೋಬೇಕು. ನಾಟನ್ನ ಮಾಡಿಕೊಂಡು ಕುಚ್ಚನ್ನ ಹಿಂದೆಗಡೆ ಟರ್ನ್ ಮಾಡಿ ನೋಡಿ, ಈ ಥರ ನೀಡಲ್ನ ಎಳ್ಕೋಬೇಕು. ಮೇಲೆ ಎಳ್ಕೊಂಡು ಮಧ್ಯದಲ್ಲಿ ಕರೆಕ್ಟಾಗಿ ನೀಡಲ್ ಬರೋ ಥರ ಈ ರೀತಿ ಮೇಲೆ ತಗೋಬೇಕು. ತಗೊಂಡು ಒಂದು ಸ್ಮಾಲ್ ಸೈಜು ಬೀಡ್ ಹಾಕ್ಕೋಬೇಕು. ಬೀಡ್ ಹಾಕ್ಕೊಂಡು ಜಸ್ಟ್ ಅಲ್ಲೇ ಈ ರೀತಿ ಮತ್ತೆ ನೀಡಲ್ನ ಕೆಳಗಡೆ ಎಳ್ಕೋಬೇಕು. ಈ ಥರ ಎಳ್ಕೊಂಡು ಥ್ರೆಡ್ನ ಹಿಂದೆಗಡೆ ಒಂದು ಸರಿ ಒಂದು ತುಂಬ ಟೈಟಾಗಿ ಬೇಡ ಈ ಲಾಕು, ಜಸ್ಟ್ ಸುಮ್ಮನೆ ಈ ರೀತಿ ಸಿಂಪಲಾಗಿ ಒಂದು ಲಾಕ್ ಅಷ್ಟೆ, ಈಸಿಯಾಗಿ ಲಾಕ್ ಮಾಡಿಕೊಂಡು ಮತ್ತು ಈ ನಾಟ್ ಒಳಗಡೆಯಿಂದ ಥ್ರೆಡ್ನ ಆಚೆ ತರಬೇಕು.
ಆಚೆ ತಂದು ಇಲ್ಲೇ ನಾವು ಕುಚ್ಚು ಫಸ್ಟ್ ಕುಚ್ಚು ಮಾಡ್ಕೊಂಡಿರ್ತೀವಲ್ಲ, ಸೇಮ್ ಅದೇ ಲೆಂತ್ಗೆ ಈ ಕುಚ್ಚನ್ನು ಕೂಡ ಕಟ್ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ಫುಲ್ ಸ್ಯಾರಿನ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸ್ನೇಹಿತರೆ, ಇಲ್ಲಿ ಮೂರು ಕುಚ್ಚನ್ನು ಕಟ್ಟಿ ತೋರಿಸಿದ್ದೀನಿ ನೋಡಿ. ಡಿಸೈನ್ ನೋಡೋದಕ್ಕೆ ಈ ರೀತಿ ಕಾಣಿಸ್ತಾ ಇರುತ್ತೆ. ತುಂಬಾ ಸಿಂಪಲ್ಲಾಗಿ ಹಾಕೋಬೋದು. ಅಂದರೆ ಸ್ವಲ್ಪ ಟೆಕ್ನಿಕ್ ಗೊತ್ತಾದರೆ ಸಾಕು, ಫಾಸ್ಟಾಗಿಯೇ ಹಾಕೋಬೋದು ಈ ಡಿಸೈನ್ನ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.